ನಾಳೆಯಿಂದ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ವಿಮಾನಗಳ ಘರ್ಜನೆ ಆಗುತ್ತೆ. ಏರೋ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದನ್ನ ನಾಳೆ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಬೆಂಗಳೂರಿಗೆ ಆಗಮಿಸಿದ್ದಾರೆ ರಕ್ಷಣಾ ಸಚಿವರಾಗಿರುವಂಥ, ಕೇಂದ್ರ ರಕ್ಷಣಾ ಸಚಿವರಾಗಿರುವಂಥ rajnath singh ಅವರು. ನಾಳೆಗಳ ಲೋಹದ ಹಕ್ಕಿಗಳ ಕಲರವ, ಅದನ್ನು ಕಣ್ತುಂಬಿಕೊಳ್ಳೋದು ಈ ಒಂದು ಏರ್ ಶೋನಲ್ಲಿ ಅದೆಷ್ಟೋ ಜನರ ಒಂದು ಆಸೆ ಕೂಡ. ಸೊ ಆ ಒಂದು ವಾಯುಪಡೆಗಳ ವಿಮಾನಗಳ ಲೋಹದ ಹಕ್ಕಿಗಳ ಹಾರಾಟವನ್ನ, ಅದರ ಒಂದು ಹಾರಾಟದ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡಲಿದ್ದಾರೆ ರಕ್ಷಣಾ ಸಚಿವರು rajnath singh ಅವರು. ನಾಳೆ ವೈಮಾನಿಕ ಪ್ರದರ್ಶನ ಉದ್ಘಾಟನೆ ಮಾಡ್ತಾರೆ. ವಾಯುಪಡೆ ವಿಮಾನಗಳ ಪರಿಶೀಲನೆಯನ್ನ ಮಾಡಿದ್ದಾರೆ ಆಲ್ರೆಡಿ. ಸೇನೆ ಮತ್ತು ವಾಯುಪಡೆ ಮುಖ್ಯಸ್ಥರಿಂದ ಪರಿಶೀಲನೆ ಮಾಡಿದ್ದಾರೆ. ಲಘು ಯುದ್ಧ ವಿಮಾನ ತೇಜಸ್ಸನ್ನ ಪರಿಶೀಲಿಸಿದಂತಹ ಮುಖ್ಯಸ್ಥರು. ಇನ್ನು ಫ್ಲೈಯಿಂಗ್ ಡಿಸ್ಪ್ಲೇ ಎಪ್ಪತ್ತಕ್ಕೂ ಹೆಚ್ಚು ವಿಮಾನಗಳು, ಒಂಬೈನೂರಕ್ಕೂ ಹೆಚ್ಚು ಪ್ರದರ್ಶಕರು ಏರ್ ಶೋನಲ್ಲಿ ಭಾಗಿಯಾಗ್ತಿದ್ದಾರೆ. ಎಂಬತ್ತಕ್ಕೂ ಹೆಚ್ಚು ದೇಶಗಳ ಪ್ರಮುಖರು ಕೂಡ ಭಾಗಿಯಾಗ್ತಿದ್ದಾರೆ. ಇಪ್ಪತ್ತೇಳು ದೇಶಗಳ ರಕ್ಷಣಾ ಸಚಿವರು ಈ ಒಂದು ಏರ್ ಶೋ ಸಮಾವೇಶದಲ್ಲಿ ಭಾಗಿಯಾಗ್ತಿದ್ದಾರೆ. ಏಷ್ಯಾದ ಅತಿ ದೊಡ್ಡ ವೈಮಾನಿಕ ಪ್ರದರ್ಶನ ಇದು. ಈ ಒಂದು ವೈಮಾನಿಕ ಪ್ರದರ್ಶನವನ್ನ ಕಣ್ತುಂಬಿಕೊಳ್ಳಕ್ಕೆ ಆಗಮಿಸುವಂತಹ ವೀಕ್ಷಕರಿಗೆ ಅವ್ರಿಗೆ ಸಕಲ ರೀತಿಯಲ್ಲೂ ಕೂಡ ಸೌಕರ್ಯಗಳನ್ನ ಕಲ್ಪಿಸಿಕೊಡಲಾಗುತ್ತೆ. ಸುರಕ್ಷತೆ, ಮೂಲ ಸೌಕರ್ಯ, ಸಂಚಾರ ನಿರ್ವಹಣೆ ಸೇರಿ ಹಲವು ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈಗ ನೋಡಿ, ಭಾರಿ ಭದ್ರತೆಯನ್ನ ವಹಿಸಲಾಗಿದೆ. ಎ ಐ ಆಧಾರಿತ ಭದ್ರತಾ ಕ್ರಮ ಇರುತ್ತೆ. ಅನಧಿಕೃತ ಡ್ರೋನ್ ಚಟುವಟಿಕೆಯನ್ನ ಯಾರು ಕೂಡ ನಿರ್ವಹಿಸುವಂತಿಲ್ಲ, ಅಂತವರ ವಿರುದ್ಧ ಕಠಿಣ ಕ್ರಮ ಆಗುತ್ತೆ. ಜೊತೆಗೆ ಲೈವ್ ಅಪ್ಡೇಟ್ ಅನ್ನ ಪಡೆದುಕೊಳ್ಳುವ ಕೆಲಸಗಳಾಗುತ್ತೆ. ಸಂಚಾರ ಮತ್ತು ಕಾರ್ಯಕ್ರಮದ ವೇಳಾಪಟ್ಟಿಯನ್ನು ಕೂಡ ಒದಗಿಸುವ ಕೆಲಸಗಳಾಗತ್ತೆ. ಲೈವ್ ಅಪ್ಡೇಟ್ ಅನ್ನ ಕೊಡ್ತಾರೆ, ಏನೇನು ಆಗ್ತಾ ಇದೆ ಅಂತೇಳಿ. ಅಲ್ಲಿಗೆ ಬರುವಂತ ನೋಡಿ, ತುಂಬಾ ಜನ ಬರ್ತಾರೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಯಾರಪ್ಪ ಹೋಗ್ತಾರೆ, ಜಂಜಾಟ, ಏನು ಕೂಡ ಆಗೋದಿಲ್ಲ ಸಮಸ್ಯೆಗಳು.
ಆ, ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಈ ಬಾರಿ, ಯಾವುದೇ ರೀತಿಯಾದಂಥ ಅಡಚಣೆ ಆಗದಂತೆ. ಈ ಒಂದು ಏರ್ ಶೋವನ್ನ ವೀಕ್ಷಿಸೋದಕ್ಕೆ ಬರುವಂಥ ವ್ಯ- ಗಣ್ಯಾತಿ ಗಣ್ಯರಾಗಿರ್ಬೋದು ಅಥವಾ ಸಾರ್ವಜನಿಕರು, ಯಾರಿಗೂ ಕೂಡ ತೊಂದರೆ ಆಗದಂತೆ. ನೋಡಿ, ತೇಜಸ್ ಯುದ್ಧ ವಿಮಾನ, ಆ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ತೇಜಸ್ ಯುದ್ಧ ವಿಮಾನ. ಅದನ್ನ ಒಂದು ಒಂದು ರೌಂಡ್ ಅನ್ನ ಹಾಕ್ತಾರೆ. ಅಂದ್ರೆ ರಿಹರ್ಸಲ್ ನಡೆದಿದೆ ಇವತ್ತು. ರಿಹರ್ಸಲ್ ಇವತ್ತು ಬೆಂಗಳೂರಿಗೆ ಆಗಮಿಸಿದ್ದಾರೆ ಆ, ಕೇಂದ್ರ ರಕ್ಷಣಾ ಸಚಿವರಾಗಿರುವಂಥ rajnath singh ಅವರು. ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದಂತಹ ಕೇಂದ್ರ ಸಚಿವರು ಕೆಲವೊಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಏನ್ ಮಾತಾಡಿದ್ದಾರೆ ಕೇಳ್ಕೊಬನ್ನಿ.
ಎಲ್ಲರಿಗೂ ನಮಸ್ಕಾರ. Friends, I am delighted to be present among all of you in this fifteenth edition of Aero India. I am happy to inform that we have achieved unprecedented success in this endeavor. Today, India has a thriving private defense industry that has firmly established itself and is making significant contributions to our national security. Friends, speaking about this Aero India event, I am delighted to share that this edition has exceeded all our expectations. This event features participation from over nine hundred exhibitors, including around hundred fifty foreign exhibitors, with representatives from more than ninety countries. This grand gathering stands as a testament to the growing global confidence in India's aerospace and defense capabilities. Additionally, defense ministers or representatives from about thirty countries have come to participate in this event. ಎಲ್ಲರಿಗೂ ನಮಸ್ಕಾರ.
ನಾಳೆಯಿಂದ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ವಿಮಾನಗಳ ಘರ್ಜನೆ ಆಗುತ್ತೆ. ಏರೋ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದನ್ನ ನಾಳೆ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಬೆಂಗಳೂರಿಗೆ ಆಗಮಿಸಿದ್ದಾರೆ ರಕ್ಷಣಾ ಸಚಿವರಾಗಿರುವಂಥ, ಕೇಂದ್ರ ರಕ್ಷಣಾ ಸಚಿವರಾಗಿರುವಂಥ rajnath singh ಅವರು. ನಾಳೆಗಳ ಲೋಹದ ಹಕ್ಕಿಗಳ ಕಲರವ, ಅದನ್ನ ಕಣ್ತುಂಬಿಕೊಳ್ಳೋದು ಈ ಒಂದು ಏರ್ ಶೋನಲ್ಲಿ ಅದೆಷ್ಟೋ ಜನರ ಒಂದು ಆಸೆ ಕೂಡ. ಸೊ ಆ ಒಂದು ವಾಯುಪಡೆಗಳ ವಿಮಾನಗಳ ಲೋಹದ ಹಕ್ಕಿಗಳ ಹಾರಾಟವನ್ನ, ಅದರ ಒಂದು ಹಾರಾಟದ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಲಿದ್ದಾರೆ ರಕ್ಷಣಾ ಸಚಿವರು rajnath singh ಅವರು. ನಾಳೆ ವೈಮಾನಿಕ ಪ್ರದರ್ಶನ ಉದ್ಘಾಟನೆ ಮಾಡ್ತಾರೆ. ವಾಯುಪಡೆ ವಿಮಾನಗಳ ಪರಿಶೀಲನೆಯನ್ನ ಮಾಡಿದ್ದಾರೆ ಆಲ್ರೆಡಿ. ಸೇನೆ ಮತ್ತು ವಾಯುಪಡೆ ಮುಖ್ಯಸ್ಥರಿಂದ ಪರಿಶೀಲನೆ ಮಾಡಿದ್ದಾರೆ. ಲಘು ಯುದ್ಧ ವಿಮಾನ ತೇಜಸ್ಸನ್ನ ಪರಿಶೀಲಿಸಿದಂತಹ ಮುಖ್ಯಸ್ಥರು.
ಇನ್ನು ಫ್ಲೈಯಿಂಗ್ ಡಿಸ್ಪ್ಲೇ ಎಪ್ಪತ್ತಕ್ಕೂ ಹೆಚ್ಚು ವಿಮಾನಗಳು, ಒಂಬೈನೂರಕ್ಕೂ ಹೆಚ್ಚು ಪ್ರದರ್ಶಕರು ಏರ್ ಶೋನಲ್ಲಿ ಭಾಗಿಯಾಗ್ತಿದ್ದಾರೆ. ಎಂಬತ್ತಕ್ಕೂ ಹೆಚ್ಚು ದೇಶಗಳ ಪ್ರಮುಖರು ಕೂಡ ಭಾಗಿಯಾಗ್ತಿದ್ದಾರೆ. ಇಪ್ಪತ್ತೇಳು ದೇಶಗಳ ರಕ್ಷಣಾ ಸಚಿವರು ಈ ಒಂದು ಏರ್ ಶೋ ಸಮಾವೇಶದಲ್ಲಿ ಭಾಗಿಯಾಗ್ತಿದ್ದಾರೆ. ಏಷ್ಯಾದ ಅತಿ ದೊಡ್ಡ ವೈಮಾನಿಕ ಪ್ರದರ್ಶನ ಇದು. ಈ ಒಂದು ವೈಮಾನಿಕ ಪ್ರದರ್ಶನವನ್ನ ಕಣ್ತುಂಬಿಕೊಳ್ಳಕ್ಕೆ ಆಗಮಿಸುವಂತಹ ವೀಕ್ಷಕರಿಗೆ ಅವ್ರಿಗೆ ಸಕಲ ರೀತಿಯಲ್ಲೂ ಕೂಡ ಸೌಕರ್ಯಗಳನ್ನ ಕಲ್ಪಿಸಿಕೊಡಲಾಗುತ್ತೆ. ಸುರಕ್ಷತೆ, ಮೂಲ ಸೌಕರ್ಯ, ಸಂಚಾರ ನಿರ್ವಹಣೆ ಸೇರಿ ಹಲವು ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈಗ ನೋಡಿ, ಭಾರಿ ಭದ್ರತೆಯನ್ನ ವಹಿಸಲಾಗಿದೆ. ಎ ಐ ಆಧಾರಿತ ಭದ್ರತಾ ಕ್ರಮ ಇರುತ್ತೆ. ಅನಧಿಕೃತ ಡ್ರೋನ್ ಚಟುವಟಿಕೆಯನ್ನ ಯಾರು ಕೂಡ ನಿರ್ವಹಿಸುವಂತಿಲ್ಲ, ಅಂತವರ ವಿರುದ್ಧ ಕಠಿಣ ಕ್ರಮ ಆಗುತ್ತೆ. ಜೊತೆಗೆ ಲೈವ್ ಅಪ್ಡೇಟ್ ಅನ್ನ ಪಡೆದುಕೊಳ್ಳುವ ಕೆಲಸಗಳಾಗುತ್ತೆ. ಸಂಚಾರ ಮತ್ತು ಕಾರ್ಯಕ್ರಮದ ವೇಳಾಪಟ್ಟಿಯನ್ನು ಕೂಡ ಒದಗಿಸುವ ಕೆಲಸಗಳಾಗತ್ತೆ. ಲೈವ್ ಅಪ್ಡೇಟ್ ಅನ್ನ ಕೊಡ್ತಾರೆ, ಏನೇನ್ ಆಗ್ತಾ ಇದೆ ಅಂತೇಳಿ. ಅಲ್ಲಿಗೆ ಬರುವಂತ ನೋಡಿ, ತುಂಬಾ ಜನ ಬರ್ತಾರೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಯಾರಪ್ಪ ಹೋಗ್ತಾರೆ, ಜಂಜಾಟ, ಏನು ಕೂಡ ಆಗೋದಿಲ್ಲ ಸಮಸ್ಯೆಗಳು. ಆ ಎಲ್ಲಾ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಈ ಬಾರಿ, ಯಾವುದೇ ರೀತಿಯಾದಂಥ ಅಡಚಣೆ ಆಗದಂತೆ. ಈ ಒಂದು ಏರ್ ಶೋವನ್ನ ವೀಕ್ಷಿಸೋದಕ್ಕೆ ಬರುವಂಥ ಗಣ್ಯಾತಿ ಗಣ್ಯರಾಗಿರ್ಬೋದು ಅಥವಾ ಸಾರ್ವಜನಿಕರು, ಯಾರಿಗೂ ಕೂಡ ತೊಂದರೆ ಆಗದಂತೆ. ನೋಡಿ, ತೇಜಸ್ ಯುದ್ಧ ವಿಮಾನ, ಆ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ತೇಜಸ್ ಯುದ್ಧ ವಿಮಾನ. ಅದನ್ನ ಒಂದು ಒಂದು ರೌಂಡ್ ಅನ್ನ ಹಾಕ್ತಾರೆ. ಅಂದ್ರೆ ರಿಹರ್ಸಲ್ ನಡೆದಿದೆ ಇವತ್ತು. ರಿಹರ್ಸಲ್ ಇವತ್ತು ಬೆಂಗಳೂರಿಗೆ ಆಗಮಿಸಿದ್ದಾರೆ ಕೇಂದ್ರ ರಕ್ಷಣಾ ಸಚಿವರಾಗಿರುವಂಥ rajnath singh ಅವರು. ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದಂತಹ ಕೇಂದ್ರ ಸಚಿವರು ಕೆಲವೊಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಏನ್ ಮಾತಾಡಿದ್ದಾರೆ ಕೇಳ್ಕೊಬನ್ನಿ.
ಎಲ್ಲರಿಗೂ ನಮಸ್ಕಾರ.
Friends, I am delighted to be present among all of you in this fifteenth edition of Aero India. I am happy to inform that we have achieved unprecedented success in this endeavor. Today, India has a thriving private defense industry that has firmly established itself and is making significant contributions to our national security. Friends, speaking about this Aero India event, I am delighted to share that this edition has exceeded all our expectations. This event features participation from over nine hundred exhibitors, including around hundred fifty foreign exhibitors, with representatives from more than ninety countries. This grand gathering stands as a testament to the growing global confidence in India's aerospace and defense capabilities. Additionally, defense ministers or representatives from about thirty countries have come to participate in this event. ಎಲ್ಲರಿಗೂ ನಮಸ್ಕಾರ.